ಎಮೋ ಬೊಲೆ ಕನ್ನಡಕ್ಕೆ ಚಕಮದತ್ತೆ ಆಯ್ತು ಓ ಅಪಜೆ ನಿನ್ನ ನಿನ್ನ ಬಗ್ಗೆ ನೆನಸಕಣ್ಣ ಓ ನಮ್ಮ ರಮೇಶ ಅಪ್ನೋ ಯಪ್ನೋ ನಿರ್ಮಪಕನೋ ಯಪ್ನೋನ ಅವನ ಕೈ ಅವನಂತ ಯಪ್ನೋ ಬರೆ ಮಾತಾಡತಾರೆ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ ಆ ಇದು ನನಗೆ ನವೀನು ನನಗೆ ಅಖಿರ ಸಿನಿಮಾ ಅಂತಂದು ಮಾಡಿದ್ರು ಆ ಅಖಿರ ಸಿನಿಮಾ ಮಾಡಿದಾಗ ನನಗೆ ನವೀನ್ ಬಗ್ಗೆ ಹೆಚ್ಚು ಪರಿಚಯ ಆಗಿದ್ದು ಇಂಜಿನಿಯರ್ ಮಾಡ್ತಾರೆ ಮಾಡಿ ಮತ್ತೆ ಚೆನ್ನಾಗಿ ಇರ್ತಾರೆ ಸಿನಿಮಾ ಸಿನಿಮಾ ಪ್ರೀತಿಯಿಂದ ಸಿನಿಮಾದೊಂದು ಆಗಬೇಕು ಅಂಥೇಳಿ ಮತ್ತೆ ಅಲ್ಲಿ ಒಂದು ಆ ಸಂಸ್ಥೆಗಳಲ್ಲಿ ಆಗಿ ಸಿನಿಮಾ ಬಗ್ಗೆ ತಿಳ್ಕೊಂಡು ಗೋಲ್ಡ್ ಮೆಡಿಸ್ಟ್ ಆಗಿ ಮತ್ತು ಈಗ ನಮ್ಮ ಕನ್ನಡವೇ ನಮ್ಮ ಕರ್ನಾಟಕಕ್ಕೆ ಬರಬೇಕು ನಾನು ಅಂತ ಅವ್ರಿಗೆ ನಮ್ಮ ಸಿನಿಮಾದ ಎಲ್ಲ ಎಲ್ಲ ವಲಯಗಳಲ್ಲೂ ತುಂಬ ಸೆನ್ಸಿಟಿವ್ ಆಗಿ ಸೂಕ್ಷ್ಮವಾಗಿ ಕೆಲಸ ಮಾಡೋವಂಥವ್ರು ಅವರು ಅವಾಗ ಆಚರಣೆ ಮಾಡದೆ ಮಾಡೋದೇನು ಮಾಡಿದ್ರೆ ಹಿಂಗೆ ಏನೋ ಹಿಂಗೆ ಬಂದಾಗ ಅವಾಗ ಒಂದಷ್ಟೇ ಸಾಕಷ್ಟು ಮಾತಾಡಿದ್ವಿ ಅಂದರೆ ಈ ಪ್ರಾಂತೀಯ ಇಟ್ಕೊಂಡು ಯಾಕೆ ನಾವು ಅದನ್ನು ನಾನೇ ಇಟ್ಟರ್ಬೋದಲ್ಲ ಸುಮ್ಮನೆ ಆರೋಪ ಯಾವುದೋ ಒಂದು ಕೆಲವು ಬೆಂಗಳೂರಿಗೆ ಸಿದ್ಧವಾದ ಇದೇ ಭಾಷೆ ಅರ್ಥವಾಗಲ್ಲ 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 ಅನ್ನೋದು ಸುಮ್ಮನೆ ಸುಮ್ಮನೆ ಒಂದು ಆರೋಪ ಎಲ್ಲ ಅರ್ಥ ಆಗುತ್ತೆ ಸುಮ್ಮನೆ ಯಾಕೆಂದರೆ ಹತ್ತು ಕಿಲೋಮೀಟ್ರ್ ನಿಮ್ಮ ಭಾಷೆ ಚೇಂಜ್ ಆಗುತ್ತೆ ಇಲ್ಲಿ ನಿಮಗೆ ಸಂಭಾಗಿರಾಮನಗರದಲ್ಲಿ ಅನ್ನಿಸ್ಲಾಗಿದೆ ಆಮೇಲೆ ಆಮೇಲಿಂದ ನೀವು ಚಾಮರಾಜಪೇಟೆಗೆ ಹೋಗಲ್ಲ ಅನಿಸಲಾಗಿದೆ ಮೈಸೂರಿನಲ್ಲಿ ಅಶೋಕ್ಪುರಮಲ್ಲಿ ಬೇರೆ ಇದೆ ವಡ್ಡಿ ಬೇರೆ ಇದೆ ಹಾಗೆ ಹಾಗೆಲ್ಲ ಅದು ಹತ್ತು ಕಿಲೋಮೀಟ್ರ್ ಚೇಂಜ್ ಆಗುತ್ತೆ ಕನಕಪುರದಲ್ಲಿ ಉದ್ಗಾರ ಜಾಸ್ತಿ ಆಗುತ್ತೆ ರಾಮನಗರದಲ್ಲಿ ಸ್ವಲ್ಪ ಉದ್ಗಾರ ಕಮ್ಮಿ ಆಗುತ್ತೆ ಈ ಥರದ್ದು ನಮಗೆ ಈ ಪು ನಮಗೆ ಯಾಕೆಂದ್ರೆ ನಾನು ಪಾಲ್ಗೊಡ್ದಾದ್ರಿಂದ ನನಗೆ ಈ ಈ ಈ ನಮ್ಮ ಈ ತೆಲುಗಿದು ಕನ್ನಡ ಮಿಕ್ಸ್ ಮಾಡಿ ಮಾತಾಡೋದನ್ನ ಇದು ಯಾರು ಬಳಸಿರ್ಲಿಲ್ಲ ನವೀನ್ ಹೇಳಿದ ತಕ್ಷಣ ನನಗೆ ಬಲೆ ಖುಷಿ ಆಯಿತು ನನಗೆ ನೀವು ಮುಂಕಟ್ರಿ ಮಾಡಬೇಕು ನಮ್ಮ ನಮಗೆಲ್ಲ ಅದೇ ಥರದ ಭಾಷೆ ಅಲ್ಲ ಅಂತ ನನ್ನ ಕತೆ ಹೇಳಿದ್ರು ನಿಮ್ಮ ಬಲೆ ಬಂದಿದೆಯಪ್ಪು ಅದನ್ನ ಸ್ಕ್ರಿಪ್ಟ್ ಕೊಡು ಅಂತಂದೆ ಹ್ಞೂ ಸರ್ ಅಂದವು ನಾನು ವಾರದಲ್ಲಿ ಕೊಟ್ಬಿಡ್ತೀನಿ ಅಂತ ಒಂದು ವಾರ ಆಯಿತು ಒಂದು ಹತ್ತು ದಿವ್ಸ ಆಯಿತು ಸ್ಕ್ರಿಪ್ಟ್ ಏನು ಸ್ಕ್ರಿಪ್ಟು ಅಂತ ಸರ್ ನಾನು ಅವ್ನಿಗೆ ಇವನಿಗೆ ಟೈಪ್ ಮಾಡೋನ್ ಕೊಟ್ಟೆ ಸರ್ ನನಗೆ ಮಾಡಕ್ಕೆ ಬರೋಲ್ಲ ಸರ್ ಈ ಎಪ್ಪನಕಾಯಿ ಅಮ್ಮನ ಅಮ್ಮನಕಾಯಿ ನಾನೇನು ಸರ್ ಮಾಡಲಿ ಮಾಡೋಕೆ ಮಾಡಲ್ಲ ಮತ್ತೆ ಏನು ಮಾಡೋದು ಅಂತಂದೆ ಏ ಅದನ್ನೇ ಕೊಡ್ತೀನಿ ಸರ್ ಅದನ್ನೇ ನೀವು ಓದ್ಕೊಳ್ಳಿ ಇಲ್ಲ ಕೊಡಿ ಅದನ್ನೇ ಸ್ಕ್ರಿಪ್ಟು ಅಂತ ನನಗೆ ಸ್ಕ್ರಿಪ್ಟ್ ಪೂರ್ತಿ ಕೊಟ್ಟರು ನನಗೆ ನಾನು ಅದನ್ನು ಓದ್ಕೊಂಡೆ ನಾನು ಹೇಳಿದೆ ನಮ್ಮ ನನ್ನ ತಾಯಿನವನಿಗೆ ಮಾಡೋಕೆ ಬರೋಲ್ಲ ಇವನ್ ಕಾಪುಗಳ ಈ ಅಮ್ಮನ ಕಾಪುಗಳ ತೀಸ್ಕೊಂಡು ಹೇಗಿದ್ದೀನಿ ಅಮ್ಮ ಇವೆಲ್ಲ ಎಲ್ಲಿ ಬರೀತಾರೆ ಅವಳು ಮಕೆ ತೋಡೆ ಅಪ್ಪು ಅಂದ್ಬಿಟ್ಟು ಪ್ಯೂರ್ಗೆ ಕಾಣಬೋದ ಮಾತಾಡ್ತಿಲ್ಲ ಪ್ಯೂರ್ ಕಾಣಿದೆ ಈವೆಲ್ಲ ಎಲ್ಲ ಮಾತಾಡ್ತಾರೆ ಆಗಲ್ಲ ಬಿಡು ಅಂತೇಳಿ ನಾನು ಅದನ್ನು ಅದನ್ನು ನನಗೆ ಅದು ಓದ್ತಾ ಓದ್ತಾನೆ ಭಾಳ ಖುಷಿ ಯಾಕಂದರೆ ಅಲ್ಲಿ ನಮ್ಮ ಯಾಕೋ ಒಂದು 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 ಭಾಷೆ ಅದು ಗೊತ್ತಿರಬೇಕು ಅದು ಒಂದು ಆಮೇಲಿಂದ ಅದನ್ನು ಹೌದು ಬಳಸ್ಬೋದಲ್ಲ ಅನ್ನೋ ಒಂದು ಎಲ್ಲ ಪಾತ್ರಗಳು ನನ್ನ ಪಾತ್ರಗಳು ಶಂಕರ ನನ್ನ ಪಕ್ಕಗಳ ಪ್ರತಿಮೆ ಅದು ನನ್ನ ಸ್ಟ್ಯಾಚ್ಯೂದಂಗೆ ಇರೋದು ಪಕ್ಕದ್ದು ಶಂಕರನ ಪಾತ್ರ ಅದು ಅದು ಅದನ್ನು ಹಿಂಗೆ ಕಥೆಗಳೆಲ್ಲ ಪಾತ್ರಗಳನ್ನು ಕಟ್ತಾ ಹೋಗಿ ಆಮೇಲಿಂದ ಅವ್ರದ್ದು ಬೇರೆ ಥರದಲ್ಲಿ ಹೋಗ್ಬೋದಿತ್ತು ಅವ್ರು ಅವ್ರ ಆಗಿ ಎಲ್ಲ ಸಿನಿಮಾ ಗೊತ್ತಿರೋದ್ರಿಂದ ಏನೋ ಬೇರೆ ಥರದ್ದು ಬೇರೆ ಥರ ಸೆಟ್ ಅಪ್ ಕಮರ್ಷಿಯಲ್ ಇದಕ್ಕ ತುಂಬ ಕಮರ್ಷಿಯಲ್ ಆಗಿ ಮಾಡಿದ್ದಾರೆ ಇದನ್ನು ಕಂಟೆಂಟು ತುಂಬ ಸ್ಟ್ರಾಂಗಾಗಿ ಇಂಟೆನ್ಸಿಟಿ ಇಟ್ಬಿಟ್ಟು ಮಾಡಿದಂಥ ಸಿನಿಮಾ ಎಲ್ಲ ಪಾತ್ರಗಳು ಸಂಪತ್ತಾಗ್ಬೋದು ಇವ್ರದಾಗ್ಬೋದು ಶಂಕರದಾಗ್ಬೋದು ಮಂಜೂದ್ ಆಗ್ಬೋದು ಎಲ್ಲ ಪಾತ್ರಗಳು ನನಗೆ ಇದೆಲ್ಲದಕ್ಕಿಂತ ನಾನು ಮೇಯ್ನ್ ಹೀರೋ ಮೈಕಲ್ ಮಧು ನಾನು ಮೈಕಲ್ ಮಧು ಈ ಸಿನಿಮಾಗೆ ಸೂಪರ್ ಸ್ಟಾರ್ ಇದಕ್ಕೆ ಅವ್ನಿಗೆ ಕರೆಸ್ಬೇಕು ಅಂತ ಇಷ್ಟೆಲ್ಲ ಕಥೆ ಆಗೋದು ಈ ಥರದ್ದು ಇದು ನನಗೆ ನಂಬೀನು ಮಾಡ್ತೀವಿ ಅಂದಾಗ ನಂಗೆ ಭಾಳ ಖುಷಿ ಆಯಿತು ಅವ್ರು ಹೇಳಿದಂಗೆ ನಾನೇನು ಯಾವ ಥರದ್ದು ಏನು ಸಹಾಯ ಮಾಡಿ ಎಲ್ಲ ನನಗೇನು ಬೇಕು ಪೂರ್ತಿ ಸಹ ನನಗೆ ಇದು ಮಾಡಿದ್ದಾರೆ ನನಗೆ ಈ ಥರದ ಆಮೇಲೆ ನನಗೊಂದು ತಕೊಂಡು ನಾನು ಕಾಯ್ತಾ ಇರ್ತೀನಿ ನನ್ಗೆ ಇಲ್ಲಿನ ಕಥೆಗಳಿಗೆ ಸಂಬಂಧಪಟ್ಟಂಗೆ ಅದು ಯಾವುದು ಇತ್ತೀಚೆಗೆ ಒಂದು ತಗರ್ಪಲ್ಯ ಆಗ್ಬೋದು ಶಾಖಾವಿ ಆಗ್ಬೋದು ಮುಂದ್ರ ಅಜ್ಞಾತವಾಸಿ ಆಗ್ಬೋದು ಈ ಥರದ್ದು ನಾನು ಅದಕ್ಕೆ ಕಾಯ್ತಿರ್ತೀನಿ ಅಂದರೆ ನಮಗೆ ಏನಾದರೂ ಅದು ಪೂರ್ತಿ ನಮ್ಮ ಮನೆ ಒಳಗೆ ಬರುತ್ತಾ ನಮ್ಮ ಗರ್ಭಗುಡಿದಾಗುತ್ತಾ ನಮ್ಮ ಮನೆ ಅಂಗಳದ್ದಾಗುತ್ತಾ ಅಂದರೆ ನನ್ನ ಕರ್ನಾಟಕದ ಈ ಎಲ್ಲ ಪ್ರಾಂತ್ಯದ ಹಿಂಗೆ ನಾನು ನೋಡ್ಕೊಂಡು ಹೇಳ್ತಾ ಇದ್ದೀನಿ ಈ ಇದೆಲ್ಲೋ ನನಗೆ ಇದು ಈ ಭಾಗ ನಮಗೆ ತೆಲುಗರು ಒಂಥರ ಆಕ್ರ ಆಕ್ರಮಿಸ್ಕೊಂಡು ಅದೊಂದು ಸರಿ ತುಂಬ ಸಲಸು ನಮ್ಮದು ಪಾರ್ಗುಡದಲ್ಲಿ ಮೂವರು ನಿಂತಿದ್ರೆ

ಈ ಥರದ್ರೆಲ್ಲ ಬರೆದಾಗ ನನಗೆ ಸಖತ್ ಖುಷಿ ಆಗಿಬಿಟ್ಟು ಇದನ್ನು ಚಿಕ್ಕಲ್ಲಿ ಕೀಳಿಗೆ ನಾನು ಕೇಳಿದ್ದೆ ಈ ಒಂದು ಚಿತ್ರಕ್ಕೆ ಇದು ಮೂರ್ತಿ ರೂಪಾಯಿ ಕೊಡ್ತಾರೆ ಇದನ್ನು ಮಾಡ್ತಾರೆ ಇದನ್ನು ನಮಗೆ ನಮ್ಮ ಜನ ಇದನ್ನು ಇಷ್ಟಪಡ್ತಾರೆ ಅಂತಂದರೆ ಅದನ್ನು ಒಂದು ಒಳಗ ಒಳ ತೋಟಿ ಒಂದು ಆಸೆ ನಮಗೆ ಇದನ್ನು ಹೌದು ಬೇರೆ ಬೇರೆ ಪ್ರಯತ್ನಗಳು ಎಲ್ಲ ಕಡೆ ಮಾಡಿರೋದ್ರಿಂದ ಇದನ್ನು ನಮಗೊಂದು ಆಸೆ ಪಡ್ತಾರೆ ಅಂತ ಅದು ಹೆಚ್ಚಾಗಿ ಇನ್ನೂ ಒಂದು ದೂರದ ಸ್ವಾರ್ಥ ಏನಂತಾರೆ ಈ ನಮಗೆ ದೇವರಹಳ್ಳಿ ಚಿಂತಾಮಣಿ ಶಿಡ್ಲಘಟ್ಟ ಆನೆಕಲ್ಲು ಹಿಂಗೆ ಮ್ಯಾಲಕ್ಕೆ ಬೀದರ್ ಬೀದರ್ ಲೆಕ್ಕ ಹೋದ್ರೂ ಒಂದು ಸ್ವಲ್ಪ ತೆಲುಗುಗಳು ಇವ್ರು ಬಿಟ್ಟು ನಮ್ಮದು ಇದನ್ನು ನೋಡಲಿ ಯಾಕೆ ನೋಡೋಲ್ಲ ಅನ್ನೋದಂತೂ ನವೀನ್ ಪ್ರಯತ್ನ ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡಿ ವಿನ್ನೂ ಪಾಪ ಅವರು ಇದನ್ನು ಕೋಲಾರ ಆನೆಕಲ್ ಸೈಡ ಹೋಗಿ ಮಾಡಬೇಕು ಅಂದ್ಬಿಟ್ಟು ಸರಿ ಮಾರು ಅಂದ್ಕೊಂಡು ರೈಡಿಯಾದೇವ್ರು ಪಾಪ ಲೊಕೇಶನ್ ನೋಡ್ಕೋ ಬಂದರು ಲೋ ನೋಡ್ಕೊಂಡು ಬಂದ್ಬಿಟ್ಟು ನನಗೆ ಏನಾಯಿತು ಸರ್ ನಮ್ಗೊಬ್ಬ ಲೊಕೇಶನ್ ತೋರಿಸ ನೋಡಿ ಸರ್ ಬೆಟ್ಟೆಗಳು ಬಂಡೆಗಳು ಈ ಬೆಟ್ಟ ಬಂಡೆಗಳ ನಿಂತ್ಕೊಂಡ್ರೆ ಗುಂಡಿಗಳ ನೀರ್ ಬಾ ಸಂಜೆ ಬಂಡೆ ಕಾವು ಡ್ರೈ ಲ್ಯಾಂಡು ಪಾಪ ನಮಗ್ ತೋರಿಸ್ಸಾರ ಬೆಟ್ಟಗಳು ಬಂಡೆಗಳು ಸರ್ ಗುಂಡಿಗಳು ನೀರ್ ಭತ್ತ ಸರಿ ಕಷ್ಟಗಳು ಸರಿ ಮಾಡ್ತಾರೆ ಆಮೇಲೆ ನನಗೆ ಹೆಂಗೆ ಅಂತಂದ ಆವಾಗ ನಮ್ಮದು ಎಲ್ಲ ಸಿನಿಮಾಗಳಲ್ಲಿ ಬಂದಿದ್ದು ಸರ್ ಪ್ರೇಮ್ನು ಆಮೇಲೆ ಮಲಶ್ರೀ ಅಮ್ಮ ಅಮ್ಮಗಳೆಲ್ಲ ಬಂದವರು ಆ ಮುಂದೆಲ್ಲ ಎತ್ತವರು ಶೂಟಿಂಗ್ ಇಲ್ಲಿ ಕ ಅವನು ಹಿಂಗೆ ಎತ್ತದಂತೆ ಶೂಟಿಂಗು ಅವನು ಆ ಮಲಶ್ರೀ ಅಮ್ಮನು ಬಂದಿದ್ರು ಆ ಅಮ್ಮದು ಇಲ್ಲಿ ಗಂಟೆ ಮಲಶ್ರೀ ಅಮ್ಮಂದು ಎತ್ತಿದ್ರು ಆ ಎಮ್ಮಂದ್ರ ಮಧ್ಯಾಹ್ನಕ್ಕೆ ಪ್ರೇಮ್ ಅವರು ಬರ್ತಾರ ಮುಂದೆ ಎತ್ತಾರಂತೆ ಎಲ್ಲ ನೀವು ಗಂಡಸ್ ನಿಮ್ದು ಎತ್ತಾರೋದು ಹ್ಞೂ ಅಮ್ಮ ನಮ್ಮದು ಎತ್ತಾರ ಎತ್ತಾರೆ ಶೂಟಿಂಗ್ ಎತ್ತೋದು ಅಂತ ಹೌದೇ ಆವಾಗ ಅವಾಗ ನಮಗೆ ನವೀದ್ ಬೇಡ ಬಾಂಡ್ ಬಾಂಡ್ಲಿಗಳು ಬ್ಯಾಟ್ರಿಗಳು ಮಧ್ಯಾಹ್ನ ಬಡ್ಡಿಗಳನ್ನ ಇಸ್ಕೊಳ್ಳೋ ಬೇಡ ಇನ್ನೇನೋ ಮಾಡಿ ಅಂತ ಬರ್ತದೆ ನಮಗೆ ಹತ್ತಿರದಾದೆ ಒಂದು ಅಂದರೆ ಅದಕ್ಕೆ ಆದರೆ ಪಾಪ ಅವರು ಆ ಲೊಕೇಶನ್ ನಾವು ಬೇಕಲ್ಲ ಸರ್ ಬೇಕಲ್ಲ ಸರ್ ಅಂದ್ಬಿಟ್ಟು ಮನೆ ಸಿಕ್ತು ನಮಗೆ ತುಂಬ ಒಳ್ಳೆ ಮನೆಗಳು ಸಿಕ್ತು ಅಂದರೆ ನಿಮಗೆ ಜನ ದ್ರೋಣ್ ಕ್ಯಾಮ್ರಾ ಹೋದರೂ ನಮ್ಗೆ ಚೆನ್ನಾಗೆ ಎಲ್ಲ ಸಿಗುವಂಥದ್ದು ಎಲ್ಲ ನನಗೆ ಜಾಸ್ತಿ ಸಂಪತ್ತು ಜೊತೆಗೆ ಸಂಪತ್ತು ನಮ್ಮದು ಇಲ್ಲಿನ ಪ್ರತಿಭೆ ಖುಷಿ ಆಗುತ್ತಲ್ಲ ಅಂದರೆ ಈಗ ಸಾಕಷ್ಟು ಬೇರೆ ಬೇರೆ ತರದ ವೆರೈಟಿ ಪಾತ್ರಗಳು ಮಾಡ್ತಾರೆ ನಮ್ಮ ಕನ್ನಡಿಗ ಮೆಚ್ಚಿಕೊಟ್ಟಿದ್ದಾರೆ ಸಂಪತ್ತು ಆಗ್ಬೋದು ಮಂಜು ಉಗ್ರ ಮಂಜು ಭಯಂಕರ ಮಂಜು ಆ ಪಕ್ಕ ಆನೆ ಕಲ್ಲೇ ಇವು ನಮ್ಮನ ಫೋನ್ ನನಗೆ ಮಾತಾಡ್ಬಿಟ್ಟಿ ಆನೆ ಕಲ್ ನನ್ನ ಮಂಜು ಒಲೆ ಹೇಳ್ತದೆ ಈ ಯಪ್ಪನ ಹಂಗೆ ಮಾತಾಡೋದು ನಿಮ್ಗೆ ಬಂತ ಹೊಸ ನೋಡು ಪಾಕ ಹೋಗ್ತಾನೆ ಹ್ಞೂ ಹೇಳು ಅಂತ ಎಲ್ಲ ಮಾತಾಡ್ಕೊ ನಾನು ಕೇಳ್ಸ್ಕೊಂಡಿದ್ದೆ ಬಾ ಪಾಪ ಅಂತ ಅಂತ ಆ ಭಾಷೆ ತುಂಬ ಚೆನ್ನಾಗಿರುತ್ತೆ ನನಗೆ ನಮಿಗೆ ಎಷ್ಟು ಥ್ಯಾಂಕ್ಸ್ ಹೇಳುದು ಸಾರ್ದು ಯಾಕಂದ್ರೆ ಈ ಥರದೊಂದು ಪ್ರಾಂತೀಯವಾದ ಭಾಷೆ ನಾನು ನಮ್ಮ ಸಿನಿಮಾ ಮಾಡಿದ್ದೆ ಮೂರನೇ ಕೃಷ್ಣಪ್ಪ ಮಾಮ ನೀನು ನಾನಗ್ ನಾಲ್ಕನೇ ಕೃಷ್ಣಪ್ಪ ನೋಡೋರು ನಿನ್ನ ಆಮೇಲೆ ನನ್ನ ತೀರ್ಮಾನಗಳಿಲ್ಲ ಆಮೇಲೆ ಮಾತಾಡಿ ಮೂರನೇ ಕೃಷ್ಣಪ್ಪ ನನ್ನ ಸಿನಿಮಾ ಸಿನ್ಮಾ ಮಾಡಿ ಅದನ್ನು ಮತ್ತೆ ನಮ್ಮ ಜನತ ಇದೆ ನಾನು ನೋಡಿ ಮೆಚ್ಕೊಳ್ಳಿ ಅಂತ ನಿಜ ಮೆಚ್ಚಿದ್ರೆ ನೀವು ಯಾವ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ನಮಗೆ ಇತ್ತೀಚೆಕ್ಕೊಂಡು ಒಳ್ಳೆ ಸಿನಿಮಾಗಳಾಗ್ಬೋದು ಅದು ಶಾಕಾರಿ ಆಗ್ಬೋದು ಟಗರ್ಪಲ್ಯ ಆಗ್ಬೋದು ಇದಕ್ಕೆ ನೀವೇನು ಸಪೋರ್ಟ್ ಮಾಡಿದ್ರೆ ನನ್ನ ನನ್ನ ಅಷ್ಟೇ ಅಂತಲ್ಲ ಬೇರೆ ಥರದ್ದು ಲಿಂಕ್ ಆಗ್ಬೋದು ಬೇರೆ ಥರದ್ದು ಹೊಸ ಹೊಸ ಸಿನಿಮಾಗಳು ಅದಕ್ಕೆಲ್ಲ ನೀವು ಮಾಡಿದ್ವು ಅಂದರೆ ಕಂಟೆಂಟ್ ಮೋರಿಯೆಂಟೆಡ್ ಸ್ಟ್ರಾಂಗ್ ಆಗಿದೆ ತುಂಬ ಸ್ಟ್ರಾಂಗ್ ಆಗಿರೋ ಸಿನಿಮಾಗಳು ನೀವು ಮಾಡಿದ ಸಪೋರ್ಟ್ ಇದೆಯಲ್ಲ ಅದನ್ನು ಅದು ನಮಗೆಲ್ಲರಿಗೂ ಖುಷಿ ಮತ್ತೆಂದು ನಮ್ಗೆ ಅದೇ ಒಂದು ನಮಗೆ ಸೋಷಿಯಲ್ ಮೀಡಿಯಾ ಆಗ್ಬೋದು ಈಗಿನ ಊಟ ಹೂನಾ ನಿಮ್ಗೆ ಒಲೆ ಇದ್ದೀರ ಹೂವು ಊಟ ನಮ್ಮ ತಾಯಿಗೂ ನಿಮ್ದೇ ಬೇರೆ ಸ್ಟ್ರಾಂಗ್ ನಿಮ್ಮದು ಮುಂದ್ ಕೆಲಗೆ ನಿಮ್ದೆ ಊಟ ಹೂವು ಊಟ ಈ ತರದ ಒಂದು ಸಪೋರ್ಟ್ ನಮಗೆ ಅದೆಲ್ಲ ನೀವು ಮಾಡಿದ್ದು ನಮ್ಗದು ನಿಜವಾಗ್ಲೂ ಇದಾಗುತ್ತೆ ಅದು ಆಗ್ಬೇಕು ಅಂತಂದ್ರೆ ಅದೇನಿಲ್ಲ ನಿಮ್ಮ ಒಳಗೆ ನಿಮ್ಗೆ ಅದೊಂದು ಅದೊಂದು ಸಣ್ಣದಾಗ ಒಂದು ಆಸೆ ಆಗಬೇಕು ಇದೇನೊಂದು ಪ್ರಯತ್ನ ಕಾಣಬೇಕು ನಮ್ಮ ಶ್ರಮ ಕಾಣ್ಬೇಕು ಒಂದು ಟೀಮ್ ಅದು ಕಾಣಿಸಿದ್ರೆ ನಮಗೊಂದು ರೀತಿ ನಮಗಿದು ಒಂದು ಏನೇನೋ ಆಗಿ ನಮ್ಮ ಎಟ್ಲ ಏಮುಚ್ಚರ ಜನರು ಅಂತದ್ದು ಬೇಡ ನಮಗೆ ಜನ ಆಗ ಹೊಸ್ದೆ ನಿಜ ಸೂಸ್ತೆಲೆ ಪ್ಯೂರ್ ಕಾಣ್ಮೇಲೆ ಮಾತಾಡಿದ್ದೇನೆ ಹೋಗಿ ನಿಮಗೆಲ್ಲರಿಗೂ ಮತ್ತೊಮ್ಮೆ ಹೊಡೆದೊಮ್ಮೆ ಈ ಚಿತ್ರದಲ್ಲಿ ನಾವೆಲ್ಲ ಸೇರ್ಕೊಂಡೆ ಅದು ಸೇಮ್ ನಂದು ಹಾಂ ನಿನ್ನಿದು ಪೊಲೀಸ್ ಸಪೋರ್ಟ್ ಥ್ಯಾಂಕ್ಸ್ ಅಂಬೂನು ಹಾಂ ಎಲ್ಲರಿಗೂ ಮತ್ತೆ ನಿಮ್ಮೆಲ್ಲರಿಗೂ ಇದಕ್ಕೊಂದು ರೀತಿ ನಮಗೆ ಸಪೋರ್ಟು ಲೈಕು ಮತ್ತು ಇನ್ನೂ ಏನು ಇದಾವಲ್ಲ ಅದ್ರ ಭಾಷೆಗಳು ಅವೆಲ್ಲ ನಾವು ಮಾಡಿ ಅಂತ ಕೇಳ್ಕೊಂತ ಶರಣು ಶರಣು ಶರಣೋ ಯು ಥ್ಯಾಂಕ್ ಯು